ನಮ್ಮ ರಾಜ್ಯದಲ್ಲಿ ರೈತರಿಗೆ ರಸಗೊಬ್ಬರ ಕೊರತೆಯಾಗುತ್ತಿದೆ. ಆದರೆ ಈಗಿನ ನಮ್ಮ ಸರ್ಕಾರ ರೈತರಿಗೆ ತಲುಪಬೇಕಾದ ರಸಗೊಬ್ಬರ ಕದ್ದು ಮುಚ್ಚಿ ಗೋವಾಗೆ ಮಾರಾಟ ಮಾಡುತ್ತಿದ್ದಾರೆ ಎಂದು ರಾಜ್ಯ ಜೆಡಿಎಸ್ ಯುವ ಬ್ರಿಗೇಡ್ ಕಾರ್ಯದರ್ಶಿ ಎಂಎನ್ ರಾಜಾರೆಡ್ಡಿ ಆರೋಪಿಸಿದ್ದಾರೆ. ತಾಲೂಕಿನ ಪಟ್ಟಣದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ನಲವತ್ತೈದನೇ ಹುತಾತ್ಮರ ರೈತರ ದಿನಾಚರಣೆಯ ಅಂಗವಾಗಿ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬಣದಿಂದ ನಡೆಯಿತು. ಈ ವೇಳೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, chelur ತಾಲೂಕು ಎಂಬ ಹಣೆಪಟ್ಟಿ ಕಟ್ಟಿಕೊಂಡು ವರ್ಷಗಳೇ ಕಳೆದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕಾಟಾಚಾರಕ್ಕೆ ತಾಲೂಕು ಕಚೇರಿ ಮಾಡಿದಂತಾಗಿದೆ. ಇಲ್ಲಿಯವರೆಗೂ ಬಹಳಷ್ಟು ಕಚೇರಿಗಳು ಕೆಲಸ ಆರಂಭಿಸಿಲ್ಲ. ತಾಲೂಕು ರಚನೆ ಮಾಡಿದ ಬಳಿಕ ಎಲ್ಲಾ ಸೌಲಭ್ಯಗಳನ್ನ ಸರ್ಕಾರ ನೀಡಬೇಕು. ಈ ಬಗ್ಗೆ ಜನಪ್ರತಿನಿಧಿಗಳು ಹೆಚ್ಚಿನ ಗಮನ ಹರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. chelur ತಾಲೂಕು ಕೇಂದ್ರವಾದರೂ ರೈತರು ಅನೇಕ ಕೆಲಸಗಳಿಗೆ Bagepalli ಹಾಗೂ Chintamani ಗೆ ಹೋಗುವುದು ತಪ್ಪಿಲ್ಲ. chelur ತಾಲೂಕಿನಲ್ಲಿಯೇ ಎಲ್ಲಾ ಸಾರ್ವಜನಿಕ ಕೆಲಸಗಳು ಆಗಬೇಕು. ತಾಲೂಕಿಗೆ ಅವಶ್ಯಕ ಇರುವ ಸೌಲಭ್ಯಗಳನ್ನು ಸರ್ಕಾರ ಕೂಡಲೇ ನೀಡಬೇಕು ಎಂದು ಹೇಳಿದ್ದಾರೆ. ಸರ್ಕಾರ ರೈತರ ಸಾಲ ಮನ್ನಾ ವಿಚಾರದಲ್ಲಿ ಮೀನಾಮೇಷ ಎಣಿಸುತ್ತಿದೆ. ರೈತರ ಮೂಗಿಗೆ ತುಪ್ಪ ಸವರುತ್ತದೆ. ರೈತರ ಪರ ಎಂದು ಹೇಳುವ ಸರ್ಕಾರ ನ್ಯಾಯಯುತ ಹೋರಾಟ ಮಾಡುತ್ತಿದ್ದರೆ ಕೇಸ್ ದಾಖಲಿಸಿ ರೈತರ ಹೋರಾಟವನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಬೆಂಗಳೂರು ರತ್ನ ಭಾರತ ರೈತ ಸಮಾಜ ರಾಜ್ಯಾಧ್ಯಕ್ಷ, ಹಾಸನ ಜಿಲ್ಲಾಧ್ಯಕ್ಷ ಮೀಸೆ ಮಂಜಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಎಸ್ವೈ ವೆಂಕಟರಮಣಾರೆಡ್ಡಿ ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV, chelur.
మామూలుగా కట్టి తీసుకోవాలా, రెండున్నర లక్షలు టేబుల్ కింద పోవాలంట లంచం. దాన్ని ఇంకా ఈ లంచాలు ఇవన్నీ ఇట్లాంటివి ఏమన్నా ఉన్నప్పుడు మా గమనానికి తేవండి. మేము రైతుల పరం ఉండి గోవింద్ రెడ్డి అన్న కావచ్చు, మన మధు అన్న, వెంకటరమణప్పన్న, మేమంతా ఉంటాము. జట్లో ఉండి మన తాలూకులు ఏమైనా కష్టం ఉన్నప్పుడు మాకే చెప్పండి, మేము వస్తాము. రైతుల పరం ఉండి రైతులకి ಯಾವುದೇ ತರ ತೊంದರೆ కాకుండా ఇప్పుడు యూరియా మొన్న గోవా కమ్మిండారు, అట్లా సర్కారు ఈ పెద్ద ఆడళితం చేస్తా ఉంది. దాన్ని ఇంకా మన రైతులకు అనుకూలం కావాలని చెప్పి చెప్తూ నేను ఈ నాలుగు మాటలు మాట్లాడే అవకాశం ఇచ్చినందుకే మీ అందరికీ వందిస్తూ జై హింద్, జై కర్ణాటక మాత, జై రైతులు.